Mallikarjuna ಖರ್ಗೆಯನ್ನ ಭೇಟಿಯಾಗಿದ್ದಾರೆ ಡಿಕೆ ಸಹೋದರರು. ಮಧ್ಯರಾತ್ರಿ ಎಐಸಿಸಿ ಅಧ್ಯಕ್ಷರನ್ನ ಭೇಟಿಯಾಗಿದ್ದಾರೆ ಡಿಕೆ ಬ್ರದರ್ಸ್. ಸದಾಶಿವನಗರದಲ್ಲಿ ಖರ್ಗೆಯನ್ನ ಭೇಟಿ ಮಾಡಿದ್ದಾರೆ ಡಿಕೆಶಿ, ಚರ್ಚೆ ಕೂಡ ಮಾಡಿದ್ದಾರೆ. ಅಧಿಕಾರ ಹಂಚಿಕೆ, ನಾಯಕತ್ವ ಬದಲಾವಣೆ ಬಗ್ಗೆ ಮಾಡಿರುವಂತಹ ಚರ್ಚೆ. ಖರ್ಗೆ ಎದುರು ಹಕ್ಕು ಮಂಡನೆ ಮಾಡಿದ್ರ ಹಾಗಿದ್ರೆ ಡಿಸಿಎಂ ಗೊತ್ತಿಲ್ಲ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಖರ್ಗೆ ಡಿಕೆ ಮಾತುಕತೆಯನ್ನು ನಡೆಸಿದ್ದಾರೆ. ಬೆಂಬಲಿತ ಶಾಸಕರ ಅಭಿಪ್ರಾಯ, delhi dandayatra, ಶಾಸಕರ ಮನದಾಳದ ಮಾತನ್ನ ವಿವರಿಸಿದ್ದಾರೆ ಡಿಕೆ ಶಿವಕುಮಾರ್. ಕೊಟ್ಟ ಮಾತಿನಂತೆ ಅಧಿಕಾರ ಹಂಚಿಕೆ ಮಾಡಿಸಿ ಅಂತ ಕೂಡ ಹೇಳಿರುವಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಎದುರು ಡಿಕೆ ವಾದ ಮಂಡನೆ ಮಾಡಿದ್ದಾರೆ. ಕೊಟ್ಟ ಮಾತಿನಂತೆ ನಡೆದುಕೊಳ್ಳೋದಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ಮಲ್ಲಿಕಾರ್ಜುನ್ ಖರ್ಗೆನ ಭೇಟಿಯಾಗಿದ್ದಾರೆ ಡಿಕೆ ಬ್ರದರ್ಸ್. ಸೊ ಕೊಟ್ಟ ಮಾತಿನಂತೆ ನಡೆದುಕೊಳ್ಳೋದಕ್ಕೆ ಹೇಳಿ ಅನ್ನುವಂತಹ ಸಂದೇಶ ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆಯನ್ನ ಭೇಟಿಯಾಗಿ ಡಿಕೆ ಬ್ರದರ್ಸ್ ಹೇಳಿರುವಂತಹ ಮಾತು. ಮಧ್ಯರಾತ್ರಿ ಎಐಸಿಸಿ ಅಧ್ಯಕ್ಷರನ್ನ ಭೇಟಿಯಾಗಿರುವಂಥದ್ದು. ನಾಯಕತ್ವ ಬದಲಾವಣೆ ಬಗ್ಗೆನೇ ಮಾತುಕತೆ ಚರ್ಚೆ ಆಗಿದೆ. ಸದಾಶಿವನಗರದಲ್ಲಿರುವಂತಹ ಮನೆಗೆ ಹೋಗಿದ್ದಾರೆ. ಅಧಿಕಾರ ಹಂಚಿಕೆ, ನಾಯಕತ್ವ ಬದಲಾವಣೆ ಈ ವಿಚಾರಗಳ ಬಗ್ಗೆನೇ ಮಹತ್ತರ ಚರ್ಚೆ ಆಗಿರುವಂಥದ್ದು. ಖರ್ಗೆ ಎದುರು ಹಕ್ಕು ಮಂಡನೆ ಏನಾದರೂ ಮಾಡಿದ್ರ ಡಿಸಿಎಂ, ಈ ಬಗ್ಗೆ ಕೂಡ ಅನುಮಾನ ಇದೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಖರ್ಗೆ ಡಿಕೆ ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಹಾಗೆ ಬೆಂಬಲಿತ ಶಾಸಕರ ಅಭಿಪ್ರಾಯ, delhi dandayatra ಎಲ್ಲವನ್ನು ಕೂಡ ಸಂಗ್ರಹಿಸಲಾಗಿದೆ. ಶಾಸಕರ ಮನದಾಳದ ಮಾತನ್ನು ವಿವರಿಸಿದ್ದಾರೆ ಡಿಕೆ ಶಿವಕುಮಾರ್. ಅಂದ್ರೆ ಯಾರೆಲ್ಲ ಸಿಎಂ ಆಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ, ಯಾಕೆ ಎಲ್ಲವನ್ನೂ ಕೂಡ ರೀಸನ್ಸ್ ವಿತ್ ರೀಸನ್ಸ್ ಹೇಳ್ತಾ ಇರುವಂಥದ್ದು. ಇನ್ನು ಸಿಎಂ ಸಿದ್ದರಾಮಯ್ಯ ಖರ್ಗೆ ಭೇಟಿಗೆ ಸಮಯ ಕೂಡ ನಿಗದಿಯಾಗಿರುವಂಥದ್ದು. ಮಧ್ಯಾಹ್ನ ಖರ್ಗೆಯನ್ನ ಭೇಟಿಯಾಗಲಿದ್ದಾರೆ ಸಿದ್ದರಾಮಯ್ಯ. ತಮ್ಮ ಬಣದ ನಿಲುವನ್ನ ಮಂಡಿಸಲಿದ್ದಾರೆ ಸಿಎಂ ಅಂತ ಹೇಳಲಾಗ್ತಾ ಇದೆ. ಎರಡು ಬಜೆಟ್ ನಾನೇ ಮಂಡಿಸುವೆ ಅಂತ ಕೂಡ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ನಾನೇ ಮುಂದುವರಿತೀನಿ ಸಿಎಂ ಆಗಿ. ಇವತ್ತು ಸಿಎಂ ಭೇಟಿ ಆಗಲಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ. ಸೊ ಸಿದ್ದರಾಮಯ್ಯ ಖರ್ಗೆ ಭೇಟಿಗೆ ಸಮಯ ಕೂಡ ನಿಗದಿ ಆಗಿರುವಂಥದ್ದು. ಮಧ್ಯಾಹ್ನ ಖರ್ಗೆಯನ್ನ ಭೇಟಿಯಾಗಲಿದ್ದಾರೆ ಸಿದ್ದರಾಮಯ್ಯ ಅನ್ನುವಂತಹ ಮಾಹಿತಿ ಇದೆ. ಆಲ್ರೆಡಿ ಡಿಸಿಎಂ dkshi Suresh ಮತ್ತೆ ಶಾಸಕರನ್ನ ಭೇಟಿ ಮಾಡಿ ಚರ್ಚೆ ಕೂಡ ಮಾಡಲಾಗಿತ್ತು. ಇದೀಗ ಸಿಎಂ ಸಿದ್ದರಾಮಯ್ಯನವರನ್ನು ಭೇಟಿ ಮಾಡಲಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಸಿದ್ದರಾಮಯ್ಯ ಹೇಳಿದ್ರು ತಾನೇ ಮುಂದುವರಿತೀನಿ ಅಂತ ಹೇಳ್ಬಿಟ್ಟು. ಸೊ ಗೊತ್ತಿಲ್ಲ ಖರ್ಗೆ ಅವರನ್ನ ಭೇಟಿ ಮಾಡಿ ಏನೆಲ್ಲ ಮಾತುಕತೆ ಚರ್ಚೆ ಆಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇಬ್ಬರು ಕೂಡ ಸೋಲೋದಕ್ಕೆ ರೆಡಿ ಇಲ್ಲ, ಅಂದರೆ ಪವರ್ ಫೈಟ್ ಅನ್ನುವಂಥದ್ದು ನಡೀತಾನೆ ಇದೆ. ಕೊಟ್ಟ ಮಾತಿನಂತೆ ನಡ್ಕೋಬೇಕು ಅಂತ ಹೇಳ್ಬಿಟ್ಟು dk Suresh dkshi ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಸಿದ್ದರಾಮಯ್ಯ ನಾನೇ ಮುಂದುವರಿತಾ ಇದ್ದೀನಿ ಸಿಎಂ ಆಗಿ ಅಂತ ಹೇಳ್ತಾ ಇರುವಂಥದ್ದು. ಸೊ ಕುತೂಹಲಕಾರಿಯಾಗಿದೆ ಹೈಕಮಾಂಡ್ ನಿರ್ಧಾರ ಏನು ಹೊರಬೀಳತ್ತೆ ಅಂತ. ಜೊತೆಗೆ ಖರ್ಗೆ ಸಭೆ ಕೂಡ, ಖರ್ಗೆಯ ಮೀಟಿಂಗ್ ಕೂಡ ಕುತೂಹಲಕಾರಿಯಾಗಿದೆ. ಸೊ ಇವರೇನಾದರೂ ಇತ್ಯರ್ಥವನ್ನ ಹಾಡ್ತಾರಾ ಈ ಒಂದು ಕನ್ಫ್ಯೂಷನ್ಸ್ಗೆ, ಈ ಒಂದು ಗೊಂದಲಕ್ಕೆ ಖರ್ಗೆ ನಿವಾಸ ಇದೀಗ ಪವರ್ ಪಾಯಿಂಟ್ ಅಂತಾನೆ ಹೇಳ್ಬೋದು. Because ಎಲ್ಲರೂ ಕೂಡ ಅಲ್ಲೇ ಹೋಗಿ ಸಭೆ ಮಾಡ್ತಾ ಇರುವಂಥದ್ದು, ಮೀಟಿಂಗನ್ನು ಮಾಡ್ತಾ ಇರುವಂಥದ್ದು. ಈ ಕಡೆ ಸಿದ್ದರಾಮಯ್ಯ ಬಣ ಶಾಸಕರಾಗಿರ್ಬೋದು, ಈ ಕಡೆ DKShi ಬಣ ಶಾಸಕರಾಗಿರ್ಬೋದು, ಎಲ್ಲರೂ ಕೂಡ ಅಲ್ಲೇ ಹೋಗಿ ಮಾತನಾಡ್ತಾ ಇರುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಮತ್ತೆ DKShi ಕೂಡ ತಮ್ಮ ಶಾಸಕರ ನಿಲುವೇನಿದೆ, ಅವರ ಒಂದು ಅಭಿಪ್ರಾಯಗಳೇನಿದೆ, ಮನದ ಮಾತೇನಿದೆ, ಯಾಕಾಗಿ ಬದಲಾವಣೆ ಎಲ್ಲವನ್ನೂ ಕೂಡ ಹೇಳ್ತಿದ್ದಾರೆ.